ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು Swift V D I diesel engine ಗಾಡಿ, ಎರಡು ಸಾವಿರದ ಹದಿನೇಳು ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲ್ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಹಾಗೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಇದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವ್ರ ತಿಳಿಸಿದರೆ ಅವ್ರು ಏನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್ ಅದು
Sir, Swift V D I optional.
Okay, ಮಾಡಲು?
Two thousand seventeen.
ಹ್ಞೂ.
Single owner vehicle.
Okay.
V D I ಇದೆ ಆಪ್ಷನಲ್ ಅಂದರೆ air bag, A B S, automatic mirror folder, ಮಿರರ್ ಅಡ್ಜಸ್ಟಬಲ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಹಾಂ ಹಾಂ ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷ ಹನ್ನೆರಡು ಸಾವಿರ ಓಡಿದೆ. ಫ್ರಂಟ್ ಎರಡು ಹೊಸ ಟೈರ್ ಇದೆ, ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ ಹ್ಞೂ
ಬ್ಯಾಕ್ ಒಂದು ಏಯ್ಟಿ ಪರ್ಸೆಂಟ್ ಇದೆ. ಲೆದರ್ ಸೀಟ್ಸ್ ಇದೆ.
ಹ್ಞೂ
ಆ, ಗಾಡಿ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ತುಂಬ ನೀಟಾಗಿದೆ. ಒರಿಜಿನಲ್ ಇದು. ಇನ್ಶೂರೆನ್ಸು ಜೂನ್ವರೆಗೂ ಇದೆ. ಜೂನು ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಜೂನ್ವರೆಗೂ ಇನ್ಶೂರೆನ್ಸ್ ಇದೆ.
ಹ್ಞೂ
ಬಾಡಿ ಲೈನಿಂಗ್ ಎಲ್ಲ ಒರಿಜಿನಲ್ ಗಾಡಿ, ನಾನ್ ಆಕ್ಸಿಡೆಂಟ್ ವೆಹಿಕಲ್ಲು. ತುಂಬ ನೀಟ್ ನೀಟಾಗಿದೆ ಗಾಡಿ, ಸೆವೆಂಟೀನ್ ಮಾಡಲ್.
ಹ್ಞೂ ಓಕೆ, ಅಂದರೆ ಏನು ಡೆಂಟು ಸ್ಕ್ರಾಚು ಟಿಂಕರ್ ಕೆಲಸ ಏನಿಲ್ಲ?
ಏನೂ ಇಲ್ಲ ಸರ್, ಏನು ಯಾವುದೇ ಥರ ಡೆಂಟು ಸ್ಕ್ರಾಚಸ್ ಇಲ್ಲ.
ಹ್ಞೂ ಓಕೆ, ಇಂಜಿನ್ದು ಸಮಸ್ಯೆ ಇಲ್ಲ?
ತುಂಬ ನೀಟಾಗಿದೆ ಗಾಡಿ. ಇಲ್ಲ ಸರ್, ಏನೂ ಇಲ್ಲ, ಒರಿಜಿನಲ್ ಗಾಡಿ ಸರ್.
ಹ್ಞೂ ಹ್ಞೂ ಮೈಲೇಜಲ್ಲಿ ಏನು ಬರ್ಬೋದು ಸರ್ ಈ ಗಾಡಿ?
ಸರ್, ಟ್ವೆಂಟಿ ಟೂ ಬರುತ್ತೆ ಸರ್ ಇದು. ಟ್ವೆಂಟಿ ಒನ್ ಟ್ವೆಂಟಿ ಟೂ ಬರ್ತಾ ಇದೆ. ಸ್ವಿಫ್ಟಲ್ಲಿ ಎಲ್ಲ ಒಳ್ಳೆ ಮೈಲೇಜ್ ಬರುತ್ತೆ ಸರ್ ಗಾಡಿಗಳೆಲ್ಲ.
ಹಾಂ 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 ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ. ಎಲ್ಲ ಎಲ್ಲ ಒರಿಜಿನಲ್ ಇದೆ ಸರ್. ಒರಿಜಿನಲ್ ಎಲ್ಲ ರೆಕಾರ್ಡ್ಸ್ ಇದೆ, ಇನ್ಶೂರೆನ್ಸು ಎಲ್ಲ ಅಪ್ಡೇಟ್ ಇದೆ.
ಓಕೆ ಓಕೆ.
ಹಾಂ.
ಈ ಗಾಡಿ
ಏನು ಖರ್ಚೇ ಇಲ್ಲ ಸರ್ ಗಾಡಿಯಲ್ಲಿ.
ಹಾಂ.
ಹಾಂ, ಎಲ್ಲ ಇದೆ ಗಾಡಿ. ಗಾಡಿ ತೊಗೊಂಡು ಓಡಿಸ್ಕೋಬೋದು ಅಷ್ಟೇ.
ಓಕೆ. ಹ್ಞೂ ಹ್ಞೂ ಸರಿ ಸರ್, ಎಲ್ಲಿರೋದು ಗಾಡಿದು?
ಆ ಥರ ಇದೆ. ಸರ್, ಚಿಕ್ಕಬಳ್ಳಾಪುರದಿಂದ ಮುಂದೆ Arur bus stop sir.
Okay, ಏನು ಹೇಳ್ತೀರಿ ಗಾಡಿ ರೇಟು?
ಐದೂವರೆ ಲಕ್ಷ ಆಗುತ್ತೆ ಸರ್.
ಐದೂವರೆ ಲಕ್ಷ?
ಐದೂವರೆ ಲಕ್ಷ, ಡೀಸೆಲ್ ಸರ್.
ಹ್ಞೂ
V D optional ಅಲ್ವಾ, ಅದರಿಂದ ಸ್ವಲ್ಪ ಡೀಸೆಲ್ ವೆಹಿಕಲ್ಗೆ ಸ್ವಲ್ಪ ಮಾರ್ಕೆಟ್ ಇದೆ ಸರ್.
ಹ್ಞೂ ಓಕೆ.
ಐದೂವರೆ ಐದು ಮುಕ್ಕಾಲ್ವರೆಗೂ ಮಾರ್ಕೆಟ್ ಇದೆ. ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಕಡಿಮೆ ಮಾಡ್ತೀರಾ?
ಹೌದೌದು, ಬಂದು ಗಾಡಿ ಟೆಸ್ಟ್ ಡ್ರೈವ್ ಮಾಡಿ ಗಾಡಿ ನೋಡಲಿ, ಮಾಡಿಕೊಡ್ತೀವಿ.
ಸರಿ. ಹಾಂ. ಓಕೆ, ನಂಬರ್ ಇದೆ ಅಲ್ಲ?
ಇದೇ ಇರಲಿ ಸರ್, ಹಾಕಿ ಸರ್. ಓಕೆ, thank you.
ಸರಿ sir, okay.